Hello everyone, welcome to Naziya Forum. Today's is class about ಒಂದು ನ್ಯೂಸ್ ಪೇಪರ್ ಕಟೌಟನ್ನು ಇಲ್ಲಿ ತಂದಿದ್ದೀನಿ. ಅದು ನೀವು ನೋಡಬಹುದು ಸ್ಕ್ರೀನ್ನಲ್ಲಿ. HK ವಿಭಾಗದಲ್ಲಿ, ಹೈದರಾಬಾದ್ ಕರ್ನಾಟಕ ವಿಭಾಗ ಅಂತ ಕರಿತೀವಿ. ನಿಮಗೆಲ್ಲರಿಗೂ ಗೊತ್ತಿದೆ, ನಾನ್ HK ಮತ್ತು HK ವಿಭಾಗದಲ್ಲಿ ಬೇರೆ ಬೇರೆಯಾಗಿ ಕಾಲ್ ಫಾರ್ಮನ್ನು ಕರಿತಾ ಇರ್ತಾರೆ. ಸೊ HK ವಿಭಾಗದಲ್ಲಿ ಹೇಳಬೇಕಪ್ಪ ಅಂತಂದರೆ, so before I start the video, ನನ್ನ ವಿಡಿಯೋ ನಿಮಗೇನಾದರೂ ಮಾಹಿತಿಯನ್ನು ಕೊಟ್ಟಿದ್ದೆ ಆದರೆ, ಇನ್ಫಾರ್ಮೇಷನನ್ನು ನಿಮಗೆ ನೀಡಿದ್ದೆ ಆದರೆ, ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. HK ವಿಭಾಗದಲ್ಲಿ TET ಪತ್ರಿಕೆ 1 ಪಾಸಾದ ಅಭ್ಯರ್ಥಿಗಳ ಸಂಖ್ಯೆಯನ್ನು ಇಲ್ಲಿ ರಿಲೀಸ್ ಮಾಡಿದ್ದಾರೆ. ಜಿಲ್ಲಾವಾರು TET ಪತ್ರಿಕೆ 1 ಅರ್ಹತೆ ಪಡೆದ ಅಭ್ಯರ್ಥಿಗಳ ವಿವರ. ಇದು ಯಾಕೆ ನಮಗೆ ಇಂಪಾರ್ಟೆಂಟ್ ಆಗಿರಬೇಕು ಅಂತ ನಿಮಗೆ ಕ್ವಶನ್ ರೇಸ್ ಆಗ್ತಾ ಇರ್ಬೋದು. ಯಾವಾಗಪ್ಪ ಅಂತಂದರೆ, CET ಕರೆದಾಗ ನಮಗೆ ಇದು ಮಾಹಿತಿ ಬೇಕಾಗ್ತದೆ. ಯಾಕೆ ಹೇಳಿ, ಕಲಬುರಗಿಯಲ್ಲಿ ಇರ್ಬೋದು, ಯಾದಗಿರಿ, ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು, ಬೀದರ. ಇಲ್ಲಿ ಏನಾಗ್ತದಪ್ಪ ಅಂತಂದರೆ, ಇಷ್ಟೆಲ್ಲ ಜಿಲ್ಲೆಗಳಲ್ಲಿ TET ಅರ್ಹತೆಯನ್ನು ಗಳಿಸಿದವರು ಎಷ್ಟು ಮಂದಿ ಇದಾರೆ, ಕಾಂಪಿಟೇಷನ್ ಎಷ್ಟು ಆಗ್ತದೆ ಅನ್ನೋದ್ರ ಬಗ್ಗೆ ನಮಗೇನಾಗ್ತೈತಿ, ಒಂದು ಬ್ರೀಫ್ ಒಂದು ಐಡಿಯಾ ಸಿಗ್ತದೆ. That's why ನಾವು ಏನು ಮಾಡಬೇಕಾಗ್ತದೆ, ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡ್ತಾ ಇರಬೇಕಾಗ್ತದೆ. ಸೊ ಇಲ್ಲಿ ನೋಡಬಹುದು, ಕಲಬುರಗಿಯಲ್ಲಿ ಜಿಲ್ಲಾವಾರು ಒಟ್ಟು ಎಷ್ಟು ಅದಾರಪ್ಪ ಅಂದರೆ, TET pass ಅರ್ಹತೆಯನ್ನು ಪಡೆದವರು ಪತ್ರಿಕೆ ಒಂದು ಇದ್ದವರು 4731. ಪತ್ರಿಕೆ ಒಂದು ಇದ್ದಿದ್ದು ಈಗ ಯಾಕೆ ಇಷ್ಟು? ಪತ್ರಿಕೆ ಅಂದರೆ PSTR ಅಂತ ತಿಳ್ಕೊಬೇಕು. PSTR means primary school teachers ಅಂತ ತಿಳ್ಕೊಬೇಕು. ಯಾಕಂದರೆ ಪ್ರೈಮರಿ ಸ್ಕೂಲ್ ಟೀಚರ್ಸು ಬಹಳಷ್ಟು ವರ್ಷಗಳ ಹಿಂದೆ ಕಾಲ್ಫಾರ್ಮ್ ಆಗಿತ್ತು. ಈಗ ಕಾಲ್ಫಾರ್ಮ್ ಅಂತೂ ಆಗೇ ಇಲ್ಲ ಈಗ. ಸೊ ಈ ವರ್ಷ ಚಾನ್ಸಸ್ಸು 2026ರಲ್ಲಿ ಬಹಳಷ್ಟು ಚಾನ್ಸಸ್ ಇದೆ PSTR call form ಆಗೋದು. That's why ಅಲ್ಲಿ ವೇಕೆನ್ಸಿ ಭಾಳ ಇದೆ ಮತ್ತು ಈ ಕಾಲ್ಫಾರ್ಮ್ ಆಗೋ ಚಾನ್ಸಸ್ ಹೈ ಇರುವುದರಿಂದ ನಮಗೆ ಅಲ್ಲಿ ಈಗ PSTR ಕರೆಯುವಂಥ ಚಾನ್ಸಸ್ಸು ಬಹಳಷ್ಟು ಹೈ ಇರುವುದರಿಂದ ನಾವೇನು ಮಾಡಬೇಕಾಗ್ತದೆ, ಇವಾಗಿನಿಂದ ನಾವು ಒಂದು ಬ್ರೀಫ್ ಐಡಿಯಾನ ಹಾಕಿ ಇಟ್ಕೊಂಡಿರ್ಬೇಕಾಗ್ತದೆ. ಯಾವ ಜಿಲ್ಲೆಯಲ್ಲಿ ಎಷ್ಟು ಕಾಂಪಿಟೇಷನ್ ಅದ, ಎಲ್ಲಿ ಕಾಂಪಿಟೇಷನ್ ಮಾಡಿದರೆ ನಮಗೆ ಬೇಗನೆ ಪರ್ಸಂಟೇಜಿನಲ್ಲಿ ನಾವು ಜಾಬನ್ನು ಪಡೀಲಿಕ್ಕೆ ಸಾಧ್ಯ ಇದೆ ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ಇವಾಗಲೇ ಕಲೆಕ್ಟ್ ಮಾಡ್ಕೊಂಡಿರಬೇಕು. That's why ಇಂಥ ಮಾಹಿತಿಗಳು ನಮಗೇನು ಮಾಡ್ತಾವೆ, ಇನ್ಫಾರ್ಮೇಷನನ್ನು ಗ್ಯಾದರ್ ಮಾಡಲಿಕ್ಕೆ ಸಹಾಯವನ್ನು ಮಾಡ್ತವೆ. ಸೊ ಒಟ್ಟು ಜಿಲ್ಲಾವಾರು ಹೇಳಬೇಕಪ್ಪ ಅಂದರೆ, TET ಪತ್ರಿಕೆ 1 ಅರ್ಹತೆ ಪಡೆದ ಅಭ್ಯರ್ಥಿಗಳ ವಿವರದಲ್ಲಿ ಒಟ್ಟು 4730 ಮಂದಿ ಇಲ್ಲಿ ನಾವು ಕಲಬುರಗಿಯಲ್ಲಿ ಕಾಣ್ತೀವಿ. ಮತ್ತು ಯಾದಗಿರಿಯಲ್ಲಿ 2857, ಬಳ್ಳಾರಿಯಲ್ಲಿ 3910 ಮಂದಿ, ವಿಜಯನಗರದಲ್ಲಿ 1309 ಮಂದಿ ಮಾತ್ರ, ಕೊಪ್ಪಳದಲ್ಲಿ 3601, ರಾಯಚೂರಿನಲ್ಲಿ 3430 ಆ್ಯಂಡ್ ಬೀದರದಲ್ಲಿ 2693.
ಈ ರೀತಿ ನಾವು ಅಂಕಿಅಂಶವನ್ನು ಕಾಣಬಹುದು. ಇಲ್ಲಿ ನೋಡ್ಬೋದು ನೀವು, ಕಲರ್ಸ್ನಲ್ಲಿ ಕೊಟ್ಟಿದ್ದಾರೆ. ಸೊ 2014 ಬ್ಲೂ ಕಲರ್ಸ್ನಲ್ಲಿ ಕಾಣ್ತಾ ಇದ್ದೀವಿ, 2015ರಲ್ಲಿ ಆರೆಂಜ್ನಲ್ಲಿದೆ, ಗ್ರೇದಲ್ಲಿ 2016ರಲ್ಲಿ ಕಾಣ್ತೀವಿ, ಯೆಲ್ಲೋದಲ್ಲಿ 2018ರಲ್ಲಿ ಪಾಸ್ಔಟ್ ಆದಂತಹವರು, 2000 ಗ್ರೀನ್ ಬ್ಲೂದಲ್ಲಿ 2019ರಲ್ಲಿ ಪಾಸ್ಔಟ್ ಆದಂತಹ TET paper 1. Next 2025ರಲ್ಲಿ ನೋಡಿದ್ರೆ ಫ್ರಂಟ್ ಇದೆಯಲ್ಲ, that is 2025ರಲ್ಲಿ ಆಗಿರುವಂಥದ್ದು 1450 ಕಲಬುರಗಿಯಲ್ಲಿ, 357 ಯಾದಗಿರಿಯಲ್ಲಿ, 1300 ಬಳ್ಳಾರಿಯಲ್ಲಿ, 110 ಮಾತ್ರ ವಿಜಯನಗರದಲ್ಲಿ, 1350 ಕೊಪ್ಪಳದಲ್ಲಿ, 46 ಮಂದಿ ಮಾತ್ರ ರಾಯಚೂರದಲ್ಲಿ, 900 ಮಂದಿ ಬೀದರ್ದಲ್ಲಿ. ಇದು 2025ರ ಅಂಕಿಅಂಶ. PSTR ಪರೀಕ್ಷೆಯ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಸೊ ನೀವು ಒಂದು ಬ್ರೀಫ್ ಐಡಿಯಾವನ್ನು ಹಾಕೋಬೇಕಾಗ್ತದೆ ಇವನ್ನೆಲ್ಲ ಇನ್ಫಾರ್ಮೇಷನ್ನ ತೊಗೊಂಡು. ಯಾಕಂದರೆ PSTR call form ಡೆಫಿನೆಟಾಗಿ ಆಗ್ತದೆ. ಓಕೆ, ಬಿಫೋರ್ ಎಕ್ಸಾಮಿನೇಷನ್ ನೀವೇನು ಮಾಡಬೇಕಪ್ಪ ಅಂತಂದ್ರೆ ಅಭ್ಯಾಸವನ್ನು ಸ್ಟಾರ್ಟ್ ಮಾಡಿರಬೇಕು. Okay, all the best. Call form ಆಗ್ತದೆ ಅಂತ ಕಾಯಲಿಕ್ಕೆ ಹೋಗಬೇಡಿ. ಬಿಫೋರ್ the call form ನೀವೇನು ಮಾಡಬೇಕು? ಅಭ್ಯಾಸವನ್ನು ಸ್ಟಾರ್ಟ್ ಮಾಡಲೇಬೇಕು. ಓಕೆ, ಇದಿಷ್ಟು ಮಾಹಿತಿ. ನಿಮಗೆ ಒಂದು ಮಾಹಿತಿ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಏನಾದರೂ ಇನ್ಫಾರ್ಮೇಷನ್ ಕೇಳಬೇಕಪ್ಪ ಅಂತಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈಯನ್ನು ಮಾಡ್ತೀನಿ. ಧನ್ಯವಾದಗಳು.